ಪೊಣ್ಣು ಲೋಕದ ಕಣ್ಣಿಗೆ ಅಂಚಿತ್ತಿ ಪೊಣ್ಣ ಉಡಲುಗು ತುಳುವ ಕಬಿತೆ ಮಾಲೆನ್ ಸಂದಾಯ್ತ ಮನ್ಪೆರುಲ್ಲೆರ್ ಹರ್ಷ ಬೇಲಾಡಿ. ಇಂಬೆರ್ನ ಕಬಿತೆ ಆಲು ಒಂಜಿ ಪೊನ್ನು.
ಸೊಲ್ಮೆಲು ಮಾತೆರೆಗ್ಲಾ. ಎನ್ನ ಪುದರ್ ಹರ್ಷ ಬೇಲಾಡಿ. ಆಲೊಂಜಿ ಪೊಣ್ಣು ಪನ್ಪಿನ ತರೆಬರವುದ ಕಬಿತೆನ್ ನಿಗಲ್ನ ಎದುರು ಪನರೆಗುಲ್ಲೆ. ಆಲು ಒಂಜಿ ಪೊಣ್ಣು. ಆಲೊಂಜಿ ದೇವೆರು ಪನಂದೆನೆ ಬಂಗೊನು ತೆರಿವೊಲು. ಆಲ್ನ ಲೆಕ್ಕ ಏರ್ಲಾ ಇಪ್ಪಯೆರ್ ಮೌನೊಡೆ ಮಾತಾ ಪನ್ಪೊಲು. ಆಲ್ನ ಲೆಕ್ಕ ಏರ್ಲಾ ಇಪ್ಪಯೆರ್ ಮೌನೊಡೆ ಮಾತಾ ಪನ್ಪೊಲು. ಪಾತೆರಗೊಂಜಿ ತೂಕ ಇಪ್ಪುಂಡು ಅವು ಏತ್ ಪೊರ್ಲುಡು ತೆರಿಪಾವೊಲು. ಮೌನಗೊಂಜಿ ಅರ್ಥ ಇಪ್ಪುಂಡು ಪೂರ ಆಸೆಲ್ನ ಮನಸ್ಸಿಡೆ ದೀಪೊಲು. ಮೌನಗೊಂಜಿ ಅರ್ಥ ಇಪ್ಪುಂಡು ಪೂರ ಆಸೆಲ್ನ ಮನಸ್ಸಿಡೆ ದೀಪೊಲು. ಅಲೆನ್ ತೂದು ಕಲ್ಪೊಡು ನಮ ದಾದ ಪಂಡಲ ಆಲ್ನ ತಾಳ್ಮೆ ಎರೆಗ್ಲಾ ಬರಂದ್. ಪೂರೆಟ್ಲ ಆಲೇ ದುಂಬು ಕೈ ಮುಗ್ಯೊಡು ಆಲೊಂಜಿ ದೇವೆರ್ ಪಂದ್. ಪೂರೆಟ್ಲ ಆಲೇ ದುಂಬು ಕೈ ಮುಗ್ಯೊಡು ಆಲೊಂಜಿ ದೇವೆರ್ ಪಂದ್. ತೆಲಿಕೆಡ್ ಗೆಂದುವೊಲು ಮನಸ್ಸು ಪನಯೊಲು ಅಲೆನ ಬೇನೆ ಬೇಜಾರು. ತೆಲಿಪಾವುನನೆ ಮಲ್ಲ ಕನ ಆಲ್ನ ತೆಲಿಕೆನೆ ಆಲ್ನ ಪೊರ್ಲುದ ಪುದರು. ತೆಲಿಪಾವುನನೆ ಮಲ್ಲ ಕನ ಆಲ್ನ ತೆಲಿಕೆನೆ ಆಲ್ನ ಪೊರ್ಲುದ ಪುದರು. ವಟ ವಟ ಪಾತೆರುವೊಲು ಬಾಯಿ ಮುಚ್ಚೆರೆನೆ ಗೊತ್ತುದಾಂತಿಲೆಕ್ಕ. ಏತ್ ಪೊರ್ಲುಯೆ ಮೋಲು ಪೊರ್ಲುಗೊಂಜಿ ಪೊರ್ಲು ಮೊಲೆರ್ದೇ ಬತ್ತಿಲೆಕ್ಕ. ಏತ್ ಪೊರ್ಲುಯೆ ಮೋಲು ಪೊರ್ಲುಗೊಂಜಿ ಪೊರ್ಲು ಮೊಲೆರ್ದೇ ಬತ್ತಿಲೆಕ್ಕ. ಕುಲ್ಲುದು ಕೇನ್ಲೆ ಆಲ್ನ ಪಾತೆರ ಸತ್ಯ ಪನ್ಪೆ ಮಂಡೆ ಬೆಚ್ಚ ದೂರಾಪುಂಡು. ಕಾಪುಲೆ ಅಲೆನ್ ಬಾಲೆದ ಲೆಕ್ಕ ಕೊರ್ಪಿನ ಮೋಕೆ ಅಪ್ಪೆ ಪಂದ್ ಲೆಪ್ಪುಲೆಕ್ಕ. ಕಾಪುಲೆ ಅಲೆನ್ ಬಾಲೆದ ಲೆಕ್ಕ ಕೊರ್ಪಿನ ಮೋಕೆ ಅಪ್ಪೆ ಪಂದ್ ಲೆಪ್ಪುಲೆಕ್ಕ. ಅವಕಾಶ ಕೊರ್ನ ಮಾತೆರೆಗ್ಲಾ ಸೊಲ್ಮೆಲು.
ತುಳುವ ಮಣ್ಣದ ಶಕ್ತಿ ಕಣ್ಣು ಪೊಣ್ಣ ಸೆರಂಗಗ್ ಕಬಿತೆದ ರಂಗ್ ದಿಂಜಾಯಿನ ಹರ್ಷ ಬೇರಾಡಿ ಮೇರೆಗ್ ಸೊಲ್ಮೆನ್ ಸಂದೈತ ಮಂತೊಂದು.